ಎಲ್ಲರಿಗೂ ಬೆಳಗಿನ ಶುಭೋದಯ ಹಾಗೂ ಗುಡ್ ಮಾರ್ನಿಂಗ್. ಇವತ್ತಿನ ನನ್ನ ಮಾರ್ನಿಂಗ್ ಒಂದು ಬ್ಲಾಗ್ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಖಂಡಿತ ಯೂಟ್ಯೂಬ್ ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನೋಡಿ, ನಿನ್ನೆನೆ ಮಸಾಲೆ ದೋಸೆಗೆ ರುಬ್ಬಿಟ್ಟೆ. ಮಸಾಲೆ ದೋಸೆ ಮತ್ತು ಚಟ್ನಿ ತಗೊಂಡು ಹೋಗಲಿಕ್ಕೆ ಗೀ ರೈಸ್ ಮಾಡ್ತಾಯಿದ್ದೀನಿ. ಗೀ ರೈಸ್ ಮತ್ತು ರೈತ ಮಾಡ್ತಾಯಿದ್ದೀನಿ. ಈ ಗೀ ರೈಸ್ ಬಂದು ಇದು ತಗೊಂಡೋಗ್ಲಿಕ್ಕೆ ಲಂಚ್ ಬಾಕ್ಸಿಗೆ ಇದನ್ನು ಸ್ವಲ್ಪ ಇಬ್ಬರಿಗೆ ಮಾತ್ರ ಹಾಗೆ ನೆನೆ ಹಾಕ್ತಾಯಿದ್ದೀನಿ ನಾನು. ತೊಳೆದು ನೆನೆ ಹಾಕೋದು ಬಾಸ್ಮತಿ ರೈಸ್ ನೋಡಿ, ದಾವತ್ ಬಾಸ್ಮತಿ ರೈಸ್ ಚೆನ್ನಾಗಿ ತೊಳಿಬೇಕು. ಆಮೇಲೆ ಒಂದು ಹತ್ತು ನಿಮಿಷ ನೆನೆ ಹಾಕಬೇಕು. ಇದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಹಾಕಬೇಕು. ಇವತ್ತು ದೋಸೆಗೆ ಗ್ರೀನ್ ಚಟ್ನಿ ಮಾಡೋಣ ಅಂತ. ತೆಂಗಿನಕಾಯಿಗೆಲ್ಲ ಭಾರೀ ರೇಟಾಗಿದೆಯಲ್ಲ ಈಗ. ಸ್ವಲ್ಪ ಗ್ರೀನ್ ಚಟ್ನಿ ಮಸಾಲೆ ದೋಸೆ. ಈಗ ಗ್ರೀನ್ ಚಟ್ನಿ ರೆಡಿಯಾಗಿದೆ. ಇನ್ನು ಒಗ್ಗರಣೆ ಕೊಟ್ಟರೆ ಆಯಿತು ಗ್ರೀನ್ ಚಟ್ನಿಗೆ. ಒಗ್ಗರಣೆ ಒಗ್ಗರಣೆ ಡಬ್ಬಿ ಒಂದು ಸಿನಿಮಾ ಇದೆ ಕನ್ನಡದಲ್ಲಿ. ಚಟ್ನಿ ರೆಡಿ, ಚಟ್ನಿ ರೆಡಿಯಾಗಿದೆ. ಇನ್ನು ದೋಸೆ ಮಾಡೋಣ. ದೋಸೆ ಎಮ್ಮ ದೋಸೆ ಏನೋ ಒಂದು ಮಾಡಬೇಕಲ್ವ ಬೆಳಿಗ್ಗೆ.
ಒಂದು ತುಪ್ಪ ದೋಸೆ ಅಲ್ಲ, ಬೆಣ್ಣೆ ದೋಸೆ ಅಲ್ಲ, ಎಣ್ಣೆ ದೋಸೆ. ಈಗ ಹಾಲಿಗೆ ಹೋಗಿ ಬರ್ತೀನಿ. ಹಾಲು ಮತ್ತು ಮೊಸರು ಡೈರಿಯಿಂದ ತಗೊಂಡು ಬರ್ತೀನಿ ನಾನು. ಇನ್ಯಾರೂ ಹೋಗಲ್ಲ, ನಾನೇ ಹೋಗಬೇಕು. ಅಡುಗೆನೂ ನಾನು ಮಾಡಬೇಕು, ಅಂಗಡಿಗೆ ನಾನು ಹೋಗಬೇಕು, ಪೇಪರ್ ಬೇಕಂದರೆ ನಾನೇ ತಂದು ಕೊಡಬೇಕು. ಟಾಟಾ. ನೋಡಿ, ಹಾಲು ಮೊಸರು ಎಲ್ಲ ತಗೊಂಡು ಬಂದೆ. ಒಳ್ಳೆ ಇದೆ ಹಾಲಿನ ಡೈರಿ. ಒಂದು ವಾರ ಫ್ರೀಝರಲ್ಲಿ ಇಟ್ಟರು ಕೆಟ್ಟು ಹೋಗಲ್ಲ, ಅಂತಹ ಒಳ್ಳೆಯ ಹಾಲು. ಕುಕ್ಕರಲ್ಲಿ ಗೀ ರೈಸ್ ಮಾಡೋಣ ಅಲ್ವಾ, ತಗೊಂಡೋಗ್ಲಿಕ್ಕೆ ಇದು. ಇಲ್ಲಿ ನಾನು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಎರಡು ಎರಡು ಕಾಲು ಸ್ಪೂನ್ ಅಷ್ಟು ಹಾಕಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಈರುಳ್ಳಿ ಈರುಳ್ಳಿ. ಈಗ ಈರುಳ್ಳಿ ಒಂದು ಅರ್ಧ ಬ್ರೌನ್ ಕಲರಿಗೆ ಬರುವಾಗ ಒಂದು ಮುಕ್ಕಾಲು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಈಗ ಹಸಿಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಏಲಕ್ಕಿ, ಆಮೇಲೆ ನೋಡಿ ನಕ್ಷತ್ರ ಹೂವು, ಲವಂಗ, ಚಕ್ಕೆ ಎಲ್ಲ ಹಾಕಿದೆ. ಈಗ ಸಿಮ್ಮಲ್ಲಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ಬಿರಿಯಾನಿ ಎಲೆ ಹಾಕ್ತಾಯಿಲ್ಲ, ಬರೀ ಇದು ಗೀ ರೈಸ್ ಅಲ್ವಾ. ಈಗ ನೆನೆ ಹಾಕಿದ ಅಕ್ಕಿಗೆ ನಾನು ನೀರು ಅಳತೆ ಮಾಡಿ ಇಟ್ಟಿದ್ದೀನಿ, ಅದು ಸಮೇತ ಹಾಕ್ತಾಯಿದ್ದೀನಿ. ಇದೇನಿಲ್ಲ, ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಸ್ವಲ್ಪ ರೈತ ಜೊತೆ ಕೊಟ್ಟರೆ ಒಂದು ಇಷ್ಟಿಷ್ಟು ತಗೊಂಡು ಹೋಗ್ತಾರೆ. ಒಂದು ನಾಲ್ಕು ವಿಸಿಲಿಗೆ ಗೀ ರೈಸ್ ರೆಡಿಯಾಗುತ್ತೆ. ನೋಡಿ, ನಮ್ಮ ಗೀ ರೈಸ್ ಮತ್ತು ರೈತ ಅಥವಾ ಕಚ್ಚಂಬರ್ ಅಂತೀವಿ ನಾವು, ಇದು ರೆಡಿಯಾಗಿದೆ. ಇದು ಮಧ್ಯಾಹ್ನದ ಟಿಫಿನಿಗೆ ಒಂದು ಇಷ್ಟಿಷ್ಟು ತಿಂತಾರೆ.
ಹಾಗೆ ನೋಡಿ, ಆಮೇಲೆ ಆ ಕಡೆ ದೋಸೆ ಚಟ್ನಿ, ಈ ಕಡೆ ಗೀ ರೈಸ್ ಮತ್ತು ರೈತ ಮಾಡಿದ್ದೀನಿ. ಆಮೇಲೆ ಸಿಗೋದು ನಾಲ್ಕು ಬೈಗಳು, ಇಷ್ಟೆಲ್ಲ ಮಾಡಿದ್ರೂ ಸಿಗೋದು ನಾಲ್ಕು ಬೈಗಳು ಗಿಫ್ಟಾಗಿ. ಏನು ಮಾಡೋದು, ಹಣೆ ಬರಹಕ್ಕೆ ಹೊಣೆ ಯಾರು, ಹೊಣೆ ಹೊಣೆ ಯಾರು? ನೋಡಿ ಸೂಪರಾಗಿ ಬಂದಿದೆ. ಹಾಗೆ ನೋಡಿ ನಮ್ಮ ದೋಸೆ ಮತ್ತು ಚಟ್ನಿ ಕೂಡ ರೆಡಿಯಾಗಿದೆ. ಮಸಾಲೆ ದೋಸೆ ಮತ್ತು ಚಟ್ನಿ. ಆ ಕಡೆ ಗೀ ರೈಸ್ ಮತ್ತು ರೈತ ಆಯಿತು, ಈ ಕಡೆ ಮಸಾಲೆ ದೋಸೆ ಚಟ್ನಿ. ಅದರಲ್ಲಿ ಇಬ್ಬರದು ತಿಂದು ಕೂಡ ಆಯಿತು. ಇನ್ನು ಮುಂದಿನ ಕೆಲಸಕ್ಕೆ ಹೋಗೋಣ. ನಮ್ಮಲ್ಲಿ ನೋಡಿ ನಮ್ಮ ಮಕ್ಕಳಲ್ಲಿ ಬೊಗಳ್ತಾ ಇದೆ ನಾಯಿ, ಅವರಿಗೆ ಒಂದೊಂದು ದೋಸೆ ಹಾಕಬೇಕು ಇವಾಗ. ಅದಾಗಿ ಮುಂದಿನ ಕೆಲಸಕ್ಕೆ ಹೋಗಬೇಕು. ಅವರಿಗಿಬ್ಬರಿಗೆ ದೋಸೆ ಕೊಡೋಣ ಅಲ್ವಾ? ನೋಡಿ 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 ನೋಡಿ. ಆಯಿತು, ಇವರದ್ದು ಮುಗಿದೋಯ್ತು. ನೋಡಿ ಮತ್ತೆ ಇದೆಯಂತೆ. ಇನ್ನು ಹನ್ನೊಂದು ಗಂಟೆಗೆ ಇವರ ಡೈಲಿ ಫುಡ್ ಇದೆ. ಅನ್ನ ಅಥವಾ ಪೆಡಿಗ್ರಿ, ಅನ್ನ ಮೊಸರು ತಪ್ಪಿದರೆ ಪೆಡಿಗ್ರಿ, ಪೆಡಿಗ್ರಿ ತಪ್ಪಿದರೆ ಅನ್ನ ಮೊಸರು. ಹಾಗೆ ಈಗ ಗಿಡಕ್ಕೆ ನೀರು ಹಾಕೋಣ ಅಲ್ವಾ? ಇನ್ನೂ ಕೆಲಸಗಳೆಲ್ಲ ಬಾಕಿ ಇದೆ. ಗಿಡಕ್ಕೆ ನೀರು ಹಾಕಿ ಇಲ್ಲಿ ತೊಳೆದ್ರೆ ಹೊರಗಿನ ಕೆಲಸಗಳೆಲ್ಲ ಮುಗೀತು. ಮತ್ತು ನಾಯಿಗೆ ಒಂದು ತಿಂಡಿ ಕೊಟ್ಟರೆ ಆಮೇಲೆ ಹೊರಗಿನ ಕೆಲಸಗಳಷ್ಟು ಮುಗೀತು. ಈಗ ಬಿಸಿಲುಗಾಲದಲ್ಲಿ ಬೆಳಿಗ್ಗೆನೇ ನೀರು ಹಾಕಬೇಕು. ಮಳೆ ಸ್ವಲ್ಪ ಸ್ವಲ್ಪ ಮಳೆ ಬಿರೋ ಬರುವ ಸಮಯದಲ್ಲಿ ಸಂಜೆ ನೀರು ಹಾಕಿದರೂ ಚಿಂತೆ ಇಲ್ಲ. ನೋಡಿ ನಾನು ಒಳಗಡೆ ಬರುವಾಗ ಹೇಗೆ ನೋಡ್ತಾ ಇದ್ದಾರೆ ಇಬ್ಬರು ನೋಡಿ, ನನ್ನ ಪುಟಾಣಿಗಳು. ಒಂದಷ್ಟು ಕೆಲಸಗಳನ್ನು ಮುಗಿಸಿದೆ. ಬೆಳಿಗ್ಗೆ ಆರರಿಂದ ಈಗ ಹತ್ತುವರೆ ಆಯಿತು. ಹತ್ತುವರೆ ತನಕ ಬಿಡದೆ ಕೆಲಸ ಮಾಡಿದೆ, ಕೂತ್ಕೊಳ್ಳದೆ ಕೆಲಸ ಮಾಡಿದೆ. ಒಂದಷ್ಟು ಸುಸ್ತಾಗೋಯ್ತು. ಹಾಗೆ ನಾನು ಮಲಗಿದ ಬೆಡ್ಡನ್ನು ಇನ್ನೂ ಕೂಡ ಸರಿ ಮಾಡಿಸಿ ಮಾಡಿಲ್ಲ ನಾನು. ಇದಾಗಿ ಒಂದು ಐದು ನಿಮಿಷ ಕೂತು ನಿಜವಾಗ್ಲೂ ಸುಸ್ತಾಗ್ಬಿಟ್ಟೆ. ಅಂದರೆ ಯಾರಿಗೆ ಗೊತ್ತಾಗಲ್ಲಲ್ವ ಈ ಸುಸ್ತುಗಳು ನಮ್ಮದೆಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಎದ್ದು ನಾನು ಆರು ಗಂಟೆಗೆ ಎದ್ದು ಆರು ಹತ್ತಕ್ಕೆ ಸ್ಟಾರ್ಟ್ ಮಾಡಿರೋದು. ಕೂತ್ಕೊಂಡೇ ಇಲ್ಲ, ಇವಾಗ ಕೂತ್ಕೊಂಡೆ ನೋಡಿ. ಇವಾಗ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮೇಲೆ ಸ್ವಲ್ಪ ಕೆಲಸ ಮಾಡಿ ಆಮೇಲೆ ಇನ್ನು ಬೇರೆಲ್ಲ ಅದು ಇದು ಅಂತ ಇದೆ, ಸ್ವಲ್ಪ ಹೊರಗಡೆ ಎಲ್ಲ ಹೋಗಲಿಕ್ಕಿದೆ ಇವತ್ತು.
ಹಾಗೆ ಕೆಲಸ ಮಾಡಿದಷ್ಟು ಮಾಡಿದಷ್ಟು ಮುಗಿಯೋದಿಲ್ಲ ನೋಡಿ. ನನಗೆ ಲಾಸ್ಟ್ ಇಯರ್ ಒಂದು ಹರ್ನಿಯಾ ಆಪ್ರೇಷನ್ ಆಯಿತು. ಅದು ಸುಮ್ಮನೆ ನಾನು ಬಾಡಿ ಚೆಕಪ್ ಹೋದಾಗ ನನಗೆ ಹರ್ನಿಯಾ ಇರೋದು ಮೊದಲಿನ ವರ್ಷ ಗೊತ್ತಾಯಿತು, ಒಂದೂವರೆ ವರ್ಷ ಹಿಂದೆ. ಲಾಸ್ಟ್ ಇಯರ್ ಬಂದು ಅದು ನಾನು ಮಾಡಲೇಬೇಕಾಗಿತ್ತು. ಆ ಟೈಮಲ್ಲಿ ನನ್ನ ತಮ್ಮನಿಗೆ ಜೋರು ಹುಷಾರು ಇರಲಿಲ್ಲ. ಅದೇ ಟೈಮಲ್ಲಿ ನನ್ನ ಆಪ್ರೇಷನ್ ನಡೆಯಿತು. ಆಪ್ರೇಷನ್ ಆದಾಗಲೇ ಡಾಕ್ಟ್ರ್ ಅಂದರು, ವೆಯ್ಟೆಲ್ಲ ಸ್ವಲ್ಪ ಸಮಯ ವೆಯ್ಟೆಲ್ಲ ಎತ್ತುವ ಎತ್ತುವಾಗಿಲ್ಲ. ನಾನು ಕೇಳಲಿಲ್ಲ. ನಾನು ಪಾಟೆಲ್ಲ ಚೆನ್ನಾಗಿ ಮಣ್ಣಿರುವ ಪಾಟೆಲ್ಲ ಎತ್ತಿದೆ. ಎತ್ತಿಬಿಟ್ಟು ಇವಾಗ ಏನಾಗಿದೆ ಗೊತ್ತಾ, ಅದು ಆಪ್ರೇಷನ್ ಅಂಬ್ಲಿಕಲ್ ಆಪ್ರೇಷನ್ ಮಾಡಿದರೆ ಹರ್ನಿಯದ್ದು ಒಳಗಡೆ ಮೆಶ್ ಹಾಕ್ತಾರೆ ಅವರು. ಅದೇನಾಯ್ತಂದರೆ, ನಾನು ಡಾಕ್ಟ್ರ್ ಹೇಳಿದ ಮಾತು ಕೇಳಿಲ್ಲ, ಮನೆಯವ್ರು ಹೇಳಿದ ಮಾತು ಯಾರು ಹೇಳಿದ್ದು ಕೇಳಿಲ್ಲ, ವೆಯ್ಟೆಲ್ಲ ಎತ್ತಿದೆ, ಕೆಲಸ ಚೆನ್ನಾಗಿ ಮಾಡಿದೆ. ಈಗ ಮತ್ತೆ ನನಗೆ ಅದು ಆ ಮೆಶ್ ಎಲ್ಲೋ ನನಗೆ ನೋವಾಗುವ ರೀತಿಯಲ್ಲಿದೆ, ಏನೋ ಒಂದು ಸಣ್ಣ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ ನನಗೆ. ಹಾಗಾಗಿ ಮತ್ತೊಂದು ಸ್ಕ್ಯಾನಿಂಗ್ ಮಾಡಿಸಲಿಕ್ಕೆ ಹೋಗಬೇಕು. ನಮ್ಮ ಪುನೀತ್ ಅವರು ಕಾಲವಾದ್ರಲ್ವಾ, ಅದೇ ಹಾಸ್ಪಿಟ್ಲಿಗೆ ಹೋಗಿ ನಾನು ಒಳ್ಳೆ ಡಾಕ್ಟ್ರ್ ಹತ್ರ ಮಾಡಿಸಿದ್ದೀನಿ. ಮತ್ತು ಅವ್ರು ಹೇಳಿದರು ನನಗೆ, ಒಂದು ಒಂದೂವರೆ ವರ್ಷ ಎರಡು ವರ್ಷ ಎಲ್ಲ ತುಂಬ ವೆಯ್ಟ್ ಎತ್ತಬಾರ್ದು ಅಂತ. ನಾನು ದಪ್ಪ ದಪ್ಪ ಪಾಟು ಎಲ್ಲವನ್ನು ಕೂಡ ಎತ್ತಿದೆ ನಾನು. ಹೇಳಿದ ಮಾತು ಕೇಳಿಲ್ಲ ಅಂದರೆ ಆಗಬಾರದು ಆಗುತ್ತಲ್ವ. ಹಾಗೆ ನಾನು ಆಲ್ಮೋಸ್ಟ್ ಕೆಲಸಗಳು ಬೆಳಗಿಂದ ಮುಗೀತು. ಇವಾಗ ಇನ್ನು ಬೆಳಿಗ್ಗೆನೇ ಸ್ವಲ್ಪ ಮಿಷನಲ್ಲಿ ಬಟ್ಟೆ ಹಾಕಿದ್ದೀನಿ, ಅದನ್ನು ಬಿಸಿಲಿಗೆ ಒಣಗಲಿಕ್ಕೆ ಹಾಕಿ ಸ್ವಲ್ಪ ರೆಸ್ಟ್ ತಗೊಂಡು ಮುಂದಿನ ಕೆಲಸಕ್ಕೆ ಹೋಗಬೇಕು. ನೋಡಿ, ಹೀಗಿದ್ರೆ ನೋಡಲಿಕ್ಕೂ ಚಂದ ಅಲ್ವಾ. ಈಗ ಆಲ್ಮೋಸ್ಟ್ ಕೆಲಸಗಳು ಮುಗೀತು, ಬೆಳಗಿನ ಒಂದು ರೌಂಡ್ ಮುಗಿದೋಯ್ತು. ಸುಸ್ತು ಅಂತ ನಾವು ಯಾರ ಹತ್ರ ಹೇಳಲಿಕ್ಕಾಗಲ್ಲಲ್ಲ, ಇರುವಷ್ಟು ದಿನ ನಾವು ಮನೆ ಕೆಲಸ ಮಾಡಲೇಬೇಕು, ಸುಮ್ಮನೆ ಕೂತು ತಿನ್ನಬಾರ್ದು. ಈಗ ನನ್ನ ಬೆಳಗಿನ ಒಂದು ರೌಂಡ್ ಕೆಲಸಗಳೆಲ್ಲ ಮುಗೀತಾ ಬಂತು. ಕೊನೆಯಲ್ಲಿ ಈ ಬಟ್ಟೆಗಳನ್ನು ಒಣ ಹಾಕಿದರೆ ಮತ್ತೆ ಒಂದು ಗಂಟೆ ರೆಸ್ಟ್ ತಗೊಂಡು ಮತ್ತೆ ನಾನು ಮುಂದಿನ ಕೆಲಸಕ್ಕೆ ಹೋಗ್ತೀನಿ. ಹಾಗೆ ಒಂದೇ ಸಮನೆ ಮಾಡಲಿಕ್ಕಾಗಲ್ಲ ನನಗೆ, ಸುಸ್ತಾಗ್ಬಿಡುತ್ತೆ. ಹಾಗೆ ನನ್ನ ಚಾನಲಿಗೆ ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಗೊತ್ತಿರುವಷ್ಟು ನಾನು ವೀಡಿಯೋ ಮಾಡ್ತೀನಿ. ನನಗೆ ನಿಜವಾಗ್ಲೂ ಕ್ಯಾಮರಾ ಹೇಗೆ ಇಡಬೇಕು ಇದೆಲ್ಲ ಗೊತ್ತಿಲ್ಲ, ಮಾಡ್ತಾ ಹೋಗ್ತೀನಿ. ನಿಮ್ಮದೆಲ್ಲರದ್ದು ಸಪೋರ್ಟ್ ಬೇಕು. ಟಾಟಾ ಬಾಯ್, ಸಿ you. ಮತ್ತೆ ಒಳ್ಳೆ ವೀಡಿಯೋ ಒಂದಿಗೆ ಬರ್ತೀನಿ ನಾನು.